ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡಿದ್ದೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ಶುಕ್ರವಾರ, ಟೈಮು ಹನ್ನೆರಡು ಗಂಟೆ ನಲ್ವತ್ತು ನಿಮಿಷ ಆಗಿದೆ. ಇವಾಗ ಮೊದಲನೇ ಟ್ರಿಪ್ ಬಂದಿದೆ, ಹಂಗಾಗಿ ಸುಮಾರು ಮಧ್ಯಾಹ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮೊದಲನೇ ಟ್ರಿಪ್ ಎಲ್ಲಿಗಪ್ಪ ಹೋಗ್ತಾ ಇರೋದು ಅಂತಂದ್ರೆ, ಇಲ್ಲಿ ಆರ್ ಆರ್ ನಗರ ಕೆಂಚನಹಳ್ಳಿ ಪಿಕಪ್ ಮಾಡಿ ಲಗ್ಗೆರೆನೇ ಡ್ರಾಪ್ ಇರೋದು ಹೋಗ್ತಾ ಇದ್ದೀನಿ. ಇದು ಎಷ್ಟು ದೂರ, ಆಲ್ರೆಡಿ ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ ನೋಡಿ, ನೋಡ್ತಾ ಇರ್ಬೋದು. ಆ ನಾಯಂಡಹಳ್ಳಿ ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಇನ್ನೊಂದು ಆರು ಕಿಲೋಮೀಟರ್ ಇದೆ. ಟೋಟಲ್ ಎಂಟೂವರೆ ಕಿಲೋಮೀಟರ್ ಇತ್ತು ಡ್ರಾಪು. ಇವಾಗ ಎರಡು ಕಿಲೋಮೀಟ್ರ್ ಬಂದಿದ್ದೀನಿ. ಹೋಗಿ ಡ್ರಾಪ್ ಮಾಡೋಣ. ಹನ್ನೆರಡೂವರೆ ಹನ್ನೆರಡು ಗಂಟೆಗೆ ಆರ್ಡ್ರ್ ಬಂತು. ಪಿಕಪ್ ಮಾಡ್ಕೊಂಡು ಅವ್ರ ಹತ್ರ ಬಿಲ್ಲೆಲ್ಲ ರೆಡಿ ಮಾಡಿಸ್ಕೊಂಡು ಅಲ್ಲಿ ಬಿಡೋಷ್ಟರಲ್ಲಿ ಹೆಚ್ಚು ಕಡಿಮೆ ಅರ್ಧ ಗಂಟೆ ಆಗೋಯ್ತು. ಇವಾಗ ಹನ್ನೆರಡೂವರೆ ಡ್ರಾಪ್ ಆಗೋಷ್ಟರಲ್ಲಿ ನೋಡಿ ಒಂದು ಗಂಟೆ ಐವತ್ತೊಂದು ನಿಮಿಷ ಆಗುತ್ತೆ. ಆಗಲಿ, ತೊಂದರೆ ಇಲ್ಲ, ನಿಧಾನವಾಗಿ ಡ್ರಾಪ್ ಮಾಡೋಣ. ಎಲ್ಲೂ ಲಾಂಗ್ ಹೋಗೋದು ಬೇಡ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದರೆ ಆಚೆ ಲಾಂಗ್ ಹೋದ್ರೆ ಅಲ್ಲಿಂದ ಖಾಲಿನೇ ಬರಬೇಕು, ಯಾವುದು ಟ್ರಿಪ್ಗಳು ಸೆಟ್ ಆಗಲ್ಲ ಆ ಕಡೆಯಿಂದ. ಹಂಗಾಗಿ ಇಲ್ಲೇ ಒಂದು ಐನೂರು ಆರುನೂರು ಈ ಥರ ರೇಂಜಲ್ಲಿ ಡ್ಯೂಟಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಇವತ್ತು. ಒಂದು ಮತ್ತು ಪೋರ್ಟರಲ್ಲಿ ಇನ್ನೂ ಒಂದು ಹೊಸ ಅಪ್ಡೇಟ್ ಮಾಡಿದ್ದಾನೆ. ಏನಪ್ಪ ಅಂತಂದರೆ ಬ್ರ್ಯಾಂಡಿಂಗ್ ಮತ್ತೆ ಬಿಡ್ತಾ ಇದ್ದಾನೆ. ಬ್ರ್ಯಾಂಡಿಂಗ್ ಅಂತಂದರೆ ಮಾಮೂಲಿ ಮುಂಚೆ ಇತ್ತಲ್ಲ ಸ್ಟಿಕ್ಕರು, ಆ ಥರ ಸ್ಟಿಕ್ಕರ್ ಹಾಕ್ಸ್ಕೋಬೇಕು ಅಂತ ಹೇಳಿ ಮತ್ತೆ ಮಾಡ್ತಾ ಇದ್ದಾನೆ. ಬಟ್ ನಿಮ್ಗೆ ಆಲ್ರೆಡಿ ಅಪ್ಲಿಕೇಶನಲ್ಲಿ ಶೋ ಆಗ್ತಾ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಏನಪ್ಪ ಅಂತಂದರೆ ನಾಲ್ಕು ಸಾವಿರ ದುಡ್ಡು ಕೊಟ್ಟು ನಾವೇ ದುಡ್ಡು ಕೊಟ್ಟು ನಾವೇ ಸ್ಟಿಕ್ಕರಿಂಗ್ ಮಾಡಿಸ್ಕೋಬೇಕು. ಈಗ ಮುಂಚೆ ನಾವು ಸಮಸ್ಯೆ ಎದುರಿಸ್ತಾ ಇದ್ದಿದ್ದೆ ಅದ್ರದ್ದು. ಏಕೆಂದರೆ ಸ್ಟಿಕ್ಕರ್ ಹಾಕ್ಕೊಂಡ್ರೆ ಆರ್ ಟಿ ಒದವರು ಹಿಡಿದು ಫೈನ್ ಹಾಕ್ತಾಯಿದ್ರು. ಅದು ಎಷ್ಟು ಅಂತಂದರೆ ಅವ್ರಿಗೆ ಎಷ್ಟು ಬರುತ್ತೆ ಅಷ್ಟು, ಹತ್ತು ಸಾವಿರ ಇಪ್ಪತ್ತು ಸಾವಿರ. ನಾನೇ ಎರಡು ಸಲ ಕಟ್ಟಿದ್ದೀನಿ, ಒಂದು ಸಲ ಹತ್ತು ಸಾವಿರ ಕಟ್ತೆ, ಒಂದು ಸಲ ಐದು ಸಾವಿರ ಕಟ್ತೆ. ಆ ಒಂದು ಸಮಸ್ಯೆಗೆ ನಾವು ಅದ್ರ ಬಗ್ಗೆ ಹೋರಾಟ ಮಾಡಿ ಅದು ಹೆಂಗೋ ಕ್ಯಾನ್ಸಲ್ ಆಗಿತ್ತು. ಇವಾಗ ಮತ್ತೆ ಪುನಃ ಬ್ರಾಂಡಿಂಗು ಸ್ಟಿಕ್ಕರ್ ಹಾಕಬೇಕು ಅಂತೇಳಿ ಬಂದಿದೆ. ಅಪ್ಲಿಕೇಶನಲ್ಲಿ ಶೋ ಆಗುತ್ತೆ. ಇವಾಗ ಲೈವು ಟ್ರಿಪಲ್ ಲೈವಲ್ಲಿದೆ ನೋಡಿ, ಟ್ರಿಪಲ್ ಲೈವಲ್ಲಿ ಇದೆ. ಇವಾಗ ತೋರ್ಸೋಕ್ಕಾಗಲ್ಲ, ಇದೊಂದು ಡ್ರಾಪ್ ಆಗಲಿ ಆಮೇಲೆ ತೋರಿಸ್ತೀನಿ. ಮತ್ತೆ ಅಮೌಂಟು ಕೂಡ ಚಾರ್ಜ್ ಮಾಡಿದ್ದಾನೆ ನಾಲ್ಕು ಸಾವಿರ. ಹಂಗಾಗಿ ನನ್ನ ಒಂದು ಸಜೆಷನ್ ಏನಪ್ಪ ಅಂತಂದರೆ, ದಯವಿಟ್ಟು ಯಾರು ಬ್ರ್ಯಾಂಡಿಂಗ್ ಮಾಡಿಸ್ಕೊಳಕ್ಕೆ ಹೋಗ್ಬೇಡಿ. ನಾವೇ ನಾಲ್ಕು ಸಾವಿರ ದುಡ್ಡು ಕೊಟ್ಟು ನಾವೇ ಬ್ರ್ಯಾಂಡಿಂಗ್ ಮಾಡಿಸ್ಕೊಂಡು ರೋಡಲ್ಲಿ ಓಡ್ಸಾಡೋಕ್ಕಾಗಲ್ಲ ಗಾಡಿ. ಯಾಕೆಂದರೆ ಆರ್ ಟಿ ಒದವರು ಬಿಡಲ್ಲ, ಅವ್ರು ಹಿಡಿದು ಫೈನ್ ಹಾಕ್ತಾರೆ. ಐದು ಸಾವಿರ ಮಾತ್ರ ಪೋರ್ಟರಿಂದ ಮುಂಚೆ ಕೊಡ್ತಾ ಇದ್ದ, ಬಟ್ ಈ ಸಲ ಏನು ಮಾಡ್ತಾನೋ ಗೊತ್ತಿಲ್ಲ. ಯಾಕೆಂದ್ರೆ ಆರ್ ಟಿ ಒದವರು ಹಿಡಿದ್ಮೇಲೆ ಅವ್ರು ಎಷ್ಟು ಬರುತ್ತೆ ಅಷ್ಟೇ ಬರೆಯೋದು. ನಾನು ಕಟ್ಟಿದ್ದೀನಿ ಹತ್ತು ಸಾವಿರ ಕಟ್ಟಿದ್ದೀನಿ, ಒಂದ್ಸಲ ಐದು ಸಾವಿರ ಕಟ್ಟಿದ್ದೀನಿ. ಹಂಗಾಗಿ ಮತ್ತು ನೀವು ಕಟ್ಟಿ ತಗೊಂಡೋಗಿ ಸ್ಲಿಪ್ ಕೊಟ್ಟರೆ ಪೋರ್ಟರ್ ಅವ್ನು ಮುಂಚೆ ಕೊಡ್ತಾ ಇದ್ದ ಅಮೌಂಟು, ಬಟ್ ಇವಾಗ ಕೊಡ್ತಾನ ಅದು ಕೊಡಲ್ವೋ ಏನೋ ಗೊತ್ತಿಲ್ಲ. ಹಂಗಾಗಿ ಸಮಸ್ಯೆಗಳಾಗುತ್ತೆ. ಇವಾಗ ಅದು ಹಾಕ್ಸಿಲ್ಲ ಅಂದ್ರೂ ಇವಾಗ ಏನು ನಾರ್ಮಲಾಗಿ ಟೆನ್ ಸೆಕೆಂಡ್ ಡಿಲೇ ಬರುತ್ತೆ, ಅದೇ ಥರ ಡಿಲೇ ಬರುತ್ತೆ ಅಷ್ಟೇ, ಬೇರೆ ಏನು ಬದಲಾವಣೆ ಆಗಲ್ಲ. ಹಂಗಾಗಿ ದಯವಿಟ್ಟು ಯಾರನ್ನೂ ಬ್ರ್ಯಾಂಡಿಂಗ್ ಮಾಡಿಸ್ಕೊಳಕ್ಕೆ ಹೋಗ್ಬೇಡಿ. ಏಕೆಂದರೆ ನೀವು ಯಾರಾದರೂ ಒಬ್ಬರು ಹೋಗಿ ಬ್ರ್ಯಾಂಡಿಂಗ್ ಮಾಡಿಸ್ಕೊಂಡ್ರೆ ಅದು ಡ್ರೈವರ್ಗಳಿಗೆ ತೊಂದರೆ. ನೀವು ಒಬ್ಬರು ಡ್ರೈವರ್ಗಳಾಗಿ ಮತ್ತೆ ಇನ್ನೊಬ್ಬ ಡ್ರೈವರ್ಗಳಿಗೆ ತೊಂದರೆ ಮಾಡೋಕೆ ಹೋಗ್ಬೇಡಿ. ದಯವಿಟ್ಟು ಕಳಕಳಿಯಿಂದ ಒಂದು ಮನವಿ ಮಾಡ್ಕೊತೀನಿ, ಯಾರು ಬ್ರ್ಯಾಂಡಿಂಗ್ ಮಾಡಿಸ್ಕೊಳಕ್ಕೆ ಹೋಗ್ಬೇಡಿ.
ಏನೂ ಆಗಲ್ಲ, ಹತ್ತು ಸೆಕೆಂಡ್ ಡಿಲೇ ಬರುತ್ತೆ ಅಷ್ಟೇ. ಇವಾಗ ಹೆಂಗೆ ಮಾಡ್ಕೊಂಡು ಹೋಗ್ತಾ ಇದೀವಿ ಹಂಗೆ ಮಾಡ್ಕೊಂಡು ಹೋಗ್ಬೋದು. ಹತ್ತು ಸೆಕೆಂಡ್ ಡಿಲೇ ಎಲ್ಲರಿಗೂ ಇರುತ್ತೆ. ಯಾರಿಗೆ ಫಸ್ಟ್ ಆರ್ಡರ್ ಸಿಗುತ್ತೆ ಅವ್ರು ಎತ್ಕೊಂಡು ಡ್ಯೂಟಿ ಮಾಡ್ತಾರೆ, ಏನೂ ತೊಂದರೆ ಆಗಲ್ಲ. ದಯವಿಟ್ಟು ಇದೊಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನನ್ನ ಕಡೆಯಿಂದ ಇದೊಂದು ಸಜೆಷನ್ ಅಷ್ಟೇ. ಬನ್ನಿ, ಇದೊಂದು ಟ್ರಿಪ್ ಮುಗಿಲಿ. ಆ ಬ್ರ್ಯಾಂಡಿಂಗು ಯಾವ ಥರ ಕೊಟ್ಟಿದ್ದಾನೆ ಏನು ಎಲ್ಲ ನಿಮಗೆ ಡೀಟೇಲ್ ಕೊಡ್ತೀನಿ. ಫಸ್ಟ್ ಇದನ್ನು ಡ್ರಾಪ್ ಮಾಡ್ತೀನಿ, ಆಮೇಲೆ ನೋಡೋಣ. ಇದೇ ಅಂಗಡಿಗೆ ಅನ್ಲೋಡ್ ಆಗಿದ್ದು, ಇಲ್ಲೇ ಚೌಡೇಶ್ವರಿ ನಗರ ಪೈಪ್ಲೈನ್ ರೋಡಲ್ಲಿ ಅನ್ಲೋಡ್ ಆಯಿತು ನೋಡಿ. ಅಲ್ಲಿ ಪೈಪ್ಲೈನ್ ರೋಡಲ್ಲೇ ಯಾವುದೋ ಒಂದು ಡ್ಯೂಟಿ ಬರ್ತಾ ಇದೆ. ರಾಜಾಜಿನಗರ ಸಿಕ್ಸ್ ಬ್ಲಾಕಿಂದ ಯಲಹಂಕ ಯಾವುದೋ ಒಂದು ಎತ್ಕೊಳ್ಳೋಣ ನೋಡಿ. Six point eight kilometre pickup ಮಾತ್ರ ಈ ಥರ ತುಂಬ ದೂರ ಕೊಡ್ತಾ ಇದ್ದಾನೆ. ಆರು ಏಳು ಎಂಟು ಹತ್ತು ಕಿಲೋಮೀಟರ್ ಹೋಗಿ ಪಿಕಪ್ ಮಾಡಿದ್ದೀನಿ.
ಹಲೋ.
Sir PORTER sir
ಹಾಂ ಸರ್, ಬನ್ನಿ ಸರ್, ಬನ್ನಿ ಸರ್.
sir sir ಇಪ್ಪತ್ತು ನಿಮಿಷ ಆಗುತ್ತೆ, ವೆಯ್ಟ್ ಮಾಡ್ತೀರಲ್ಲ?
ಇಪ್ಪತ್ತು ನಿಮಿಷ ಆಗುತ್ತಾ?
ಹಾಂ, ಲಗ್ಗೆರೆಯಿಂದ ಬರಬೇಕು.
ಹೌದಾ?
ಹಾಂ
ಟ್ವೆಂಟಿ ನಿಮಿಷ ಆಗುತ್ತಾ ಸರ್? ಬರಲ್ಲ, ಬನ್ನಿ ಸರ್.
ಹಾಂ, ಓಕೆ ಸರ್, ಆಯಿತು.
ಸರ್, ಏನು ಗೊತ್ತಾ ಸರ್, ಅಲ್ಲಿ ಅಲ್ಲಿ ಒಂದು ಅಲ್ಲಿ ಒಂದು ಅರ್ಧ ಗಂಟೆ ಕೆಲಸ ಲೇಟ್ ಆಗುತ್ತೆ ಅಲ್ಲಿ.
ಹಾಂ,
ಹಾಂ, ಆ ಲೇಟ್ ನಾನು ಕೊಡ್ತೀನಿ, ಲೇಟ್ ಕೊಡ್ತೀನಿ ನಾನು.
ಪಿಕ್
ಹಾಂ, ಹಲೋ.
ಪಿಕ್ ಪಿಕಪ್ ಹತ್ರನಾ?
ಹಾಂ, ಪಿಕಪ್ ಹತ್ರ, ಪಿಕಪ್ ಹತ್ರ ಅಲ್ಲ, ಇಳಿಸೋ ಟೈಮಲ್ಲಿ.
ಹಾಂ ಹಾಂ, ಡ್ರಾಪ್ ಮಾಡೋ ಟೈಮಲ್ಲಿ.
ಹಾಂ, ಡ್ರಾಪ್ ಮಾಡಿ ನಾನು ಕೊಡ್ತೀನಿ, ಅದಕ್ಕೆ ಇನ್ಚಾರ್ಜ್ ಅದು ಕೊಡ್ತೀನಿ ನಾನು.
ಓಕೆ ಓಕೆ ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್, ಓಕೆ.
ಹಾಂ, ಬನ್ನಿ, ನಾನು ವೇಟ್ ಮಾಡ್ತೀನಿ. ಹಾಂ.
ವೆಯ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಬನ್ನಿ ಇವಾಗ ಪಿಕಪ್ ಮಾಡ್ಕೊಳ್ಳೋಣ. ಇವಾಗ ಬಂದೆ, ಇಪ್ಪತ್ತೈದು ನಿಮಿಷ ಆಗೋಯ್ತು ಪಿಕಪ್ ಪಾಯಿಂಟಿಗೆ ಬರೋಷ್ಟರಲ್ಲಿ. ಇವಾಗ ಹಾಕಿದ್ದೀನಿ ಪಿಕಪ್ ಪಾಯಿಂಟ್ಗೆ, ಲೋಡ್ ಮಾಡ್ತಾವ್ರೆ. ಲೋಡ್ ಮಾಡ್ಕೊಂಡು ಇಲ್ಲಿಂದ ಸೀದಾ ಯಲಹಂಕಗೆ ಹೋಗ್ಬೇಕು. ಬಿಸಿಲು ಹೊಡಿತಾ ಇದೆ, ಭಯಂಕರ ಬಿಸಿಲು ಹೊಡಿತಾ ಇದೆ. ಇವಾಗ ಯಲಹಂಕಗೆ ಹೋದರೆ ಯಲಹಂಕದಿಂದ ಏನಾದರೂ ಮಾಡಿ ಮತ್ತೆ ರಿಟರ್ನ್ ಈ ಕಡೆನೇ ಬರಬೇಕು. ಪೀಣ್ಯ, ಸುಂಕದಕಟ್ಟೆ, ಕೆಂಗೇರಿ ಈ ಕಡೆನೇ ಬರಬೇಕು. ಇಲ್ಲಾಂದರೆ ಯಲಹಂಕದಿಂದ ಆ ಕಡೆ ಎಲ್ಲಾದರೂ ದೂರ ಹೊಡೆದ್ರೆ ಏರ್ಪೋರ್ಟ್ ಕಡೆ ಏನಪ್ಪ ಅಂದರೆ ಒಂದೊಂದು ಗೊತ್ತಾಗಲ್ಲ ಏರಿಯಾ, ಕರ್ನಾಟಕ ಅದು ಇದು ಅಂತ ಬಂದ್ಬಿಡ್ತದೆ. ಹಂಗಾಗಿ ಆ ಥರ ಬಂದಾಗ ಗೊತ್ತಾಗಲ್ಲ. ನೋಡೋಣ, ಏರಿಯಾ ನೋಡಿಕೊಂಡು ಆದಷ್ಟು ಸಿಟಿ ಒಳಗಡೆನೇ ಡ್ಯೂಟಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಹೊರಗಡೆ ಹೋಗಿ ಒಂದು ಸ್ವಲ್ಪ ದಿನ ಅನುಭವಿಸ್ಬಿಟ್ಟಿದ್ದೀನಿ. ಹಂಗಾಗಿ ಹೊರಗಡೆ ಹೋದರೆ ಡ್ಯೂಟಿಗಳು ಕಚ್ಚಲ್ಲ. ಬನ್ನಿ, ಇದೊಂದು ಪಿಕಪ್ ಮಾಡ್ಕೊಂಡು ಹೋಗೋಣ. ಲೋಡ್ ಮಾಡಿಕೊಂಡು ಸೀದಾ ಬಂದೆ ಹೆಬ್ಬಾಳ ಫ್ಲೈಓವರ್ ಹತ್ತಿ ಇನ್ನೇನು ಇವಾಗ ಇಳಿಬೇಕು. ಇಳಿದ್ಬಿಟ್ಟು ಲೆಫ್ಟ್ ತಗೊಂಡು ಯಲಹಂಕ ಪೊಲೀಸ್ ಸ್ಟೇಷನ್ ಸರ್ಕಲಿಂದ ರೈಟ್ ತೊಗೊಂಡು ಹೋಗ್ಬೇಕು. ಯಾವುದೋ ಕಂಪ್ನಿಗಂತೆ ಡ್ರಾಪು ಮುಂಚೆನೇ ಹೇಳ್ಬಿಟ್ಟಿದ್ದಾರೆ, ಸರ್ ತುಂಬ ಲೇಟ್ ಆಗುತ್ತೆ, ಅದೇನು ಎಕ್ಸ್ಟ್ರಾ ಕೊಡ್ತೀನಿ ಡ್ರಾಪ್ ಮಾಡಿ ಅಂತ. ಒಳಗಡೆ ಸಿಸ್ಟಮ್ ಬೇರೆ ಜಾಸ್ತಿ ಇದೆಯಂತೆ, ಒಂದು ನಾಲ್ಕೈದು ಕಡೆ ಚೆಕ್ ಆಗುತ್ತಂತೆ. ಅದಾದಮೇಲೆ ವೇಮೆಂಟು, ಖಾಲಿ ವೇಮೆಂಟು ಮತ್ತು ಲೋಡ್ ವೇಮೆಂಟು ಎರಡೂ ಮಾಡಬೇಕಂತೆ. ಏನೇನೋ ಕಂಡೀಷನ್ಸು ರೂಲ್ಸ್ ಎಲ್ಲ ಹೇಳಿದ್ದಾರೆ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ.
ಹೋಗಿ ಡ್ರಾಪ್ ಮಾಡೋಣ. ಇವಾಗ ಟೈಮು ಎರಡು ಗಂಟೆ ಮೂವತ್ತೆಂಟು ನಿಮಿಷ ಆಗಿದೆ. ಎರಡು ಗಂಟೆ ಮೂವತ್ತೆಂಟು ಅಂದರೆ ನಲವತ್ತು ಐವತ್ತು. ಅದೇ ಗೇಟು ಎಂಟ್ರಿ ಮಾಡಿ ಒಳಗಡೆ ಹೋಗೋಷ್ಟರಲ್ಲಿ ಮೂರು ಗಂಟೆ ಆಗುತ್ತೆ. ಆಚೆ ಎಷ್ಟು ಗಂಟೆ ಬರ್ತೀನೋ ಗೊತ್ತಿಲ್ಲ, ನೋಡೋಣ. ನೋಡಿ, ಅವ್ರು ಹೇಳಿದ್ ಕರೆಕ್ಟು. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತುಂಬ ಸ್ಟ್ರಿಕ್ಟ್ ಆಗಿದೆ. ಎಂಟ್ರಿ ಮಾಡೋಕೆ ಕೊಟ್ಟೆ ಹೆಚ್ಚು ಕಡಿಮೆ ಹತ್ತು ಹದಿನೈದು ನಿಮಿಷ ಆಯಿತು, ಇನ್ನೂ ಎಂಟ್ರಿ ಮಾಡಿಲ್ಲ. ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನೋಡಿ ಇಲ್ಲಿ ಎನೆಕೋ ಕಂಪನಿ ಅಂತ ಇಲ್ಲಿ ಎಂಟ್ರಿ ಮಾಡಿ. ಇನ್ನೂ ನಾಲ್ಕೈದು ಕಡೆ ಅಂತಂದರೆ ಒಳಗಡೆ ಇನ್ನೂ ಎಲ್ಲೆಲ್ಲಿ ಎಂಟ್ರಿ ಮಾಡಬೇಕು, ಮತ್ತು ಪೇಮೆಂಟ್ ಎಲ್ಲ ಮಾಡಬೇಕು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಟೈಮ್ ಬಂದು ಎಷ್ಟಾಗಿದೆ ಇವಾಗ? ಎರಡು ಗಂಟೆ ಐವತ್ತಾರು ನಿಮಿಷ ಟೈಮು. ನೋಡೋಣ ಎಷ್ಟು ಗಂಟೆಗೆ ಟ್ರಿಪ್ ಮುಗೀತದೆ ಗೊತ್ತಿಲ್ಲ, ನೋಡೋಣ. ಮೂರು ನಲ್ವತ್ತ್ಮೂರಕ್ಕೆ ಎಂಟ್ರಿ ಆಯಿತು. ಇವಾಗ ಎಂಟ್ರಿ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಒಳಗಡೆ ಹೋಗಬೇಕು. ಇಲ್ಲಿ ಲೆಫ್ಟ್ ತೊಗೊಂಡು ಫಸ್ಟ್ ರೈಟ್ ತೊಗೊಂಡು ಮತ್ತೆ ಫಸ್ಟ್ ಲೆಫ್ಟ್ ತೊಗೊಂಡು ಡೆಡ್ ಎಂಡ್ ಹೋಗಿ ಅಂತ ಹೇಳಿದ್ದಾರೆ. ಇನ್ನು ಒಳಗಡೆ ಇನ್ನು ಎಲ್ಲೆಲ್ಲಿ ಚೆಕಪ್ ಇದೆಯೋ, ಎಲ್ಲೆಲ್ಲಿ ಇನ್ನು ಏನೇನು ಮಾಡಬೇಕೋ ಗೊತ್ತಿಲ್ಲ. ಒನ್ ಆ್ಯಂಡ್ ಹಾಫ್ ಅವರ್ ಇಲ್ಲಿ ವೆಯ್ಟ್ ಮಾಡಿದ್ದೀನಿ, ಇನ್ನೂ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ನೋಡೋಣ ಇರಿ. ಇದು ಕಂಪ್ನಿ ಒಳಗಡೆ ಇದೊಂದು ಸಬ್ ಬ್ರಾಂಚ್ ಥರ ಇಲ್ಲಿ ಬಂದಿದ್ದೀನಿ. ಮತ್ತೆ ಇವರು ಅಲ್ಲಿ ಎಲ್ಲೋ ಬೇರೆ ಕಡೆ ಕಳ್ಸಿದ್ರು, ಅಲ್ಲೋಗಿ ಪೇಮೆಂಟ್ ಮಾಡ್ಕೊಬಂದು ಇಲ್ಲಿ ಕೊಟ್ಟಿದ್ದೀನಿ ಪೇಮೆಂಟ್ ಸ್ಲಿಪ್ಪು. ಓಕೆನಾ, ಎಷ್ಟು ಬಂದಿದೆ ಗೊತ್ತಾ ಪೇಮೆಂಟ್ ಸ್ಲಿಪ್ಪು? ಸಾವಿರದ ಇನ್ನೂರು ಕೆ ಜಿ ಬಂದಿದೆ ಟೋಟಲ್ಲು. ಗಾಡಿ ಮತ್ತು ಮೆಟೀರಿಯಲ್ ಎರಡು ಸೇರಿಸಿ. ಇವಾಗ ಅನ್ಲೋಡ್ ಆದಮೇಲೆ ಖಾಲಿ ಗಾಡಿನ ಒಂದ್ಸಲ ಮತ್ತೆ ತೂಕ ಹಾಕ್ಸಿ ಆ ಸ್ಲಿಪ್ನು ತಗೊಬಂದು ಇವ್ರಿಗೆ ಎಂಟ್ರಿ ಮಾಡಿಸ್ಬೇಕು. ಅವಾಗ ಗೊತ್ತಾಗುತ್ತೆ ಮೆಟೀರಿಯಲ್ ಎಷ್ಟಿದೆ ಏನು ಎತ್ತ ಅಂತ. ಖಾಲಿ ಗಾಡಿ ತೂಕ ಹಾಕ್ಸಿದ್ಮೇಲೆ ಮೆಟೀರಿಯಲ್ ಎಷ್ಟು ಬರುತ್ತೆ, ಗಾಡಿ ಎಷ್ಟು ಬರುತ್ತೆ ಎಲ್ಲ ಗೊತ್ತಾಗುತ್ತೆ. ಜಾಸ್ತಿ ಲೋಡ್ ಇದ್ದರೆ ಮಾತಾಡ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಅಮೌಂಟು ಇಸ್ಕೊಬೇಕು. ಮತ್ತು ಅವರು ಲೇಟ್ ಆಗುತ್ತೆ ಸರ್ ಅಂತೇಳಿ ಅವರು ಎಕ್ಸ್ಟ್ರಾ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೆಟೀರಿಯಲ್ ಜಾಸ್ತಿ ಇದ್ದರೆ ಅದ್ರ ಮೇಲೆ ಎಕ್ಸ್ಟ್ರಾ ಮಾತಾಡಿ ತೊಗೊಬೇಕು. ಯಾಕೆಂತಂದರೆ ಇವಾಗ ಟೈಮ್ ಆಲ್ರೆಡಿ ನಾಲ್ಕು ಗಂಟೆ ಹದಿಮೂರು ನಿಮಿಷ ಹೆಚ್ಚು ಕಡಿಮೆ. ನಾನಿಲ್ಲಿ ಒಂದೂವರೆಗೇನೋ ಬಂದಿದ್ದು, ಸುಮಾರು ಇಲ್ಲಿ ಎರಡು ಅವರ್ ಆಗೋಯ್ತು. ಇನ್ನೂ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಮತ್ತೆ ಇವರು ಪೇಮೆಂಟ್ ಸ್ಲಿಪ್ ತೊಗೊಂಡೋಗಿ ಬಿಲ್ ತೊಗೊಂಡೋಗಿ ಎಂಟ್ರಿ ಮಾಡಿಸ್ಕೊಂಬರ್ತೀನಿ ಅಂತ ಒಳಗಡೆ ಹೋಗಿದ್ದಾರೆ. ಬಂದಮೇಲೆ ಮತ್ತೆ ಅನ್ಲೋಡಿಂಗ್ ಬೇರೆ ಕಡೆಗೆ ಹೋಗಬೇಕು. ಅಲ್ಲೋಗಿ ಅನ್ಲೋಡ್ ಮಾಡಿಸಿ ಮತ್ತೆ ಪುನಃ ಅಲ್ಲಿಂದ ಪೇಮೆಂಟ್ಗೆ ಹೋಗಬೇಕು. ಪೇಮೆಂಟ್ ಮಾಡಿಸಿ ಮತ್ತೆ ಪುನಃ ಇಲ್ಲಿಗೆ ಬರಬೇಕು. ಇನ್ನೂ ಒಂದೊಂದಲ್ಲ ಕೆಲಸ. ನೋಡಿ, ಕಂಪ್ಲೀಟಾಗಿ ಎಲ್ಲ ಕೆಲಸ ಮುಗೀತು. ಐಟಮ್ ಎಲ್ಲ ಕೊಟ್ಟು ಲೋಡ್ ಗಾಡಿ ಖಾಲಿ ಗಾಡಿ ಎಲ್ಲ ತೂಕ ಹಾಕ್ಸಿ ಎಲ್ಲ ಎಂಟ್ರಿ ಮಾಡಿಸಿ ಸೀಲ್ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ರೆಸಿಡ್ ಸೀಲು. ಟೈಮ್ ನೋಡಿ, ನಾನು ಎರಡೂವರೆಗೆ ಬಂದಿದ್ದು, ನಾಲ್ಕು ಮುಕ್ಕಾಲು, ಆಲ್ಮೋಸ್ಟ್ ಎರಡು ಕಾಲು ಅವರ್ ಎರಡೂವರೆ ಅವರ್ ಆಯಿತು. ಏನೋ ಒಟ್ಟಲ್ಲಿ ಇವಾಗಾದ್ರೂ ಮುಗೀತಲ್ಲ, ಅದೊಂದು ಸಮಾಧಾನ. ಗೇಟಲ್ಲಿ ಇದೊಂದು ಬಿಲ್ ತೋರಿಸ್ಬಿಟ್ಟು ಆಚೆಗೆ ಹೋಗ್ತಾ ಇರೋದು ಅಷ್ಟೇ, ಇನ್ನೇನಿಲ್ಲ. ಟ್ರಿಪ್ ಎಂಡ್ ಮಾಡಿಲ್ಲ. ಗೇಟಿಂದ ಆಚೆ ಹೋದ್ಮೇಲೆ ಟ್ರಿಪ್ ಎಂಡ್ ಮಾಡಿ ಅಮೌಂಟು ಹಾಕ್ಸ್ಕೊಬೇಕು ಅಷ್ಟೇ, ಇನ್ನೇನಿಲ್ಲ ಕತೆ. ನೋಡೋಣ ಅಮೌಂಟ್ ಎಷ್ಟಾಗ್ತಾರೆ ಗೊತ್ತಿಲ್ಲ. ಎರಡು ಅವರು ಎರಡೂವರೆ ಅವರು ಟೈಮ್ ಆಗಿದೆ. ಎಕ್ಸ್ಟ್ರಾ ಟೈಮಿಂಗ್ಸ್ ಅಂತಂದರೆ ನಲ್ವತ್ತು ನಿಮಿಷ ಏನೋ ಇವನು ಕೊಡ್ತಾನೆ. ನಲ್ವತ್ತು ನಿಮಿಷ ಏನು ಕೊಟ್ಟರೆ ಅದೇ ಮುಕ್ಕಾಲು ಅವರ್ ಇವನು ಕೊಡ್ತಾನೆ, ಇನ್ನೊಂದು ಮುಕ್ಕಾಲು ಅವರ್ ವೆಯ್ಟಿಂಗು. ಇನ್ನೇನು ನೋಡೋಣ.
ಟ್ರಿಪ್ ಆಚೆ ಎಂಡ್ ಮಾಡಿಬಿಟ್ಟು ಆಮೇಲೆ ಅಪ್ಡೇಟ್ ಮಾಡ್ತೀನಿ. ಅಮೌಂಟ್ ಎಷ್ಟು ಬಂತು, ವೆಯ್ಟಿಂಗ್ ಎಷ್ಟು, ಇದರಲ್ಲಿ ಪೋರ್ಟ್ರಲ್ಲಿ ಎಷ್ಟು ವೆಯ್ಟಿಂಗ್ ಬಂತು, ಅವರೆಷ್ಟು ಅಮೌಂಟ್ ಕೊಡ್ತಾರೆ ಎಕ್ಸ್ಟ್ರಾ ನೋಡೋಣ. ನೋಡಿಕೊಂಡು ಅಪ್ಡೇಟ್ ಮಾಡ್ತೀನಂತೆ ಲಾಸ್ಟಲ್ಲಿ. ಬನ್ನಿ, ರೋಡು ಸ್ಟ್ರೈಟ್ ಡೆಡ್ ಎಂಡ್ ಹೋಗಿ ರೈಟ್ ತೊಗೊಂಡು ಲೆಫ್ಟ್ ತೊಗೊಂಡು ಆ ವೇಮೆಂಟೇ ಒಂದು ಕಡೆ ಇದೆ, ಕಂಪ್ನಿ ಅನ್ಲೋಡಿಂಗ್ ಕಂಪ್ನಿನೇ ಒಂದು ಕಡೆ ಇದೆ, ಇದ್ರ ಎಂಟ್ರಿ ಮಾಡಿಸೋ ಗೇಟೇ ಒಂದು ಕಡೆ ಇದೆ. ಅಂದರೆ ತುಂಬ ದೊಡ್ಡ ಕಂಪ್ನಿ ಅಲ್ವಾ, ಹಂಗಾಗಿ ಸ್ವಲ್ಪ ರಿಸ್ಕು. ಗೊತ್ತಿರೋರಾದರೆ ಏನು ತಲೆನೋವಿಲ್ಲ. ನೋಡಿ, ಎಲ್ಲಿ ನೋಡಿದ್ರು ಕಂಪ್ನಿಗಳೇ, ಎಕರೆ ಎಕರೆಗಟ್ಟಲೆ ಜಾಗ ಇದೆ. ಇದು ಇದೇ ಕಂಪ್ನಿ ಎಂಡ್ ಮಾಡಿ ಅನ್ಲೋಡ್ ಮಾಡಿ ಆಚೆ ಬಂದು ಕುತ್ಕೊಂಡಿದ್ದೀನಿ. ಟ್ರಿಪ್ ಎಂಡ್ ಮಾಡಿಲ್ಲ, ಇವಾಗ ಎಂಡ್ ಮಾಡ್ತೀನಿ. ಎಷ್ಟು ಬಂದಿದೆ ಗೊತ್ತಾ? ಇದು ಆರುನೂರ ಇಪ್ಪತ್ನಾಲ್ಕು ರೂಪಾಯಿ ಟ್ರಿಪ್ಪು. ಆರುನೂರ ಇಪ್ಪತ್ನಾಲ್ಕು ರೂಪಾಯಲ್ಲಿ ಎಂಡ್ ಮಾಡ್ತೀನಿ. ವೆಯ್ಟಿಂಗ್ ಎಷ್ಟು ಬರುತ್ತೆ ನೋಡೋಣ. ಒಂದು ರೂಪಾಯಿ ವೆಯ್ಟಿಂಗ್ ಬಂದಿಲ್ಲ ಗುರು. ಆರುನೂರ ಇಪ್ಪತ್ನಾಲ್ಕು ರೂಪಾಯಿ ಟ್ರಿಪ್ಪಲ್ಲಿ ನೋಡಿ, ಒಂದೇ ಒಂದು ರೂಪಾಯಿ ವೆಯ್ಟಿಂಗ್ ಬಂದಿಲ್ಲ. ಈ ಪೋಟ್ರವನಿಗೆ ಏನ್ರಲ್ಲಿ ಹೊಡಿಬೇಕು ನೋಡಿ. ಹಾಂ, ಎಷ್ಟು ಅವರ್ ಹೇಳಿ? ಹೆಚ್ಚು ಕಡಿಮೆ ಎರಡು ಅವರ್ ವೆಯ್ಟ್ ಮಾಡಿದ್ದೀನಿ. ಅಂದರೆ ಕಸ್ಟಮರ್ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ ನಮಗೆ ಎಕ್ಸ್ಟ್ರಾ ಅಮೌಂಟು. ಸರ್ ಅಲ್ಲಿ ಅಷ್ಟಿದೆ, ಆರುನೂರ ಇಪ್ಪತ್ನಾಲ್ಕು ರೂಪಾಯಿ ಇದೆ, ಟೋಟಲ್ ಸಾವಿರ ರೂಪಾಯಿ ಹಾಕ್ತೀನಿ ಅಂತ ಹಾಕಿದ್ದಾರೆ. ಇವಾಗ ಈ ಕಸ್ಟಮರ್ಗೆ ಫೋನ್ ಮಾಡಿ ನಾನು ಎಂಟ್ರಿ ಮಾಡಿಸಿದ್ರು ಒನ್ ಅವರ್ ಎಂಟ್ರಿ ಮಾಡ್ತೇನೆ. ಒನ್ ಅವರ್ಗೆ ಒಂದು ನಿಮಿಷಕ್ಕೆ ಮೂರು ರೂಪಾಯಿ ಅಂತಂದರೆ ನೂರ ಎಂಬತ್ತು ರೂಪಾಯಿ ಬರುತ್ತೆ. ನೂರ ಎಂಬತ್ತು ರೂಪಾಯಿ ಅಪ್ಡೇಟ್ ಮಾಡಿದ್ರೆ ಕಸ್ಟಮರ್ ಸರ್ ಆಲ್ರೆಡಿ ನಾನು ಕೊಟ್ಟಿದ್ದೀನಿ, ನೀವು ಮತ್ತೆ ಎಂಟ್ರಿ ಮಾಡಿಸಿದ್ರ ಆಯಿತು, ವೇಟಿಂಗ್ ಚಾರ್ಜ್ ಏನು ಹಾಕ್ಸಿದ್ರೆ ಅದು ಅಷ್ಟನ್ನು ತೊಗೊಳ್ಳಿ, ಮತ್ತೆ ವಾಪಸ್ ಕೊಡಿ ಅಂತಂದರೆ ನನಗೆ ಲಾಸ್ ಆಗುತ್ತೆ. ಸೊ ನಾನು ಇದನ್ನು ಎಂಟ್ರಿ ಮಾಡ್ಸೋಕೆ ಹೋಗಲ್ಲ, ಯಾಕೆಂದರೆ ಕಸ್ಟಮರ್ ನಾನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಮತ್ತೆ ಫೋನ್ ಮಾಡಿದೆ, ಸರ್ ಅನ್ಲೋಡಿಂಗು ಇಲ್ಲಿ ಅನ್ಲೋಡಿಂಗಲ್ಲಿ ಟೈಮ್ ಆಗೋಯ್ತು, ಫಸ್ಟ್ ಶಿಫ್ಟ್ ಮುಗೀತಲ್ಲ, ಹಂಗಾಗಿ ಅನ್ಲೋಡಿಂಗ್ ನಾನೇ ಮಾಡಿದ್ದು. ಅಂದರೆ ಅವ್ರ ಕಡೆ ಇಬ್ಬರು ಇದ್ದರು, ನಾನು ಹೆಲ್ಪ್ ಮಾಡಿದೆ. ಅದಾದಮೇಲೆ ಮತ್ತೆ ಲೋಡು ಸ್ವಲ್ಪ ಜಾಸ್ತಿ ಇತ್ತು, ಒಂದು ನೂರು ಕೆ ಜಿ ಜಾಸ್ತಿ ಇತ್ತು. ಹೇಳಿದೆ ಸರಿ ಸರ್ ಇನ್ನೂ ಇನ್ನೂರು ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಟೋಟಲ್ ಆರುನೂರು ರೂಪಾಯಿ ಕಸ್ಟಮರ್ ಕೊಡ್ತಾರೆ ನನಗೆ ಎಕ್ಸ್ಟ್ರಾ. ಆರುನೂರು ರೂಪಾಯಿ, ಇದೊಂದು ಆರುನೂರ ಇಪ್ಪತ್ನಾಲ್ಕು ರೂಪಾಯಿ ಅಷ್ಟೇ. ಇವಾಗ ಮತ್ತೆ ಕಂಪ್ಲೇಂಟ್ ಏನು ಮಾಡೋಕ್ಕೋಗಲ್ಲ, ಟ್ರಿಪ್ ಇದನ್ನು ಎಂಡ್ ಮಾಡಿಕೊಂಡು ನೆಕ್ಸ್ಟ್ ಟ್ರಿಪ್ ಯಾವ್ದಾನ ಬಂದರೆ ಅಪ್ಡೇಟ್ ಮಾಡ್ತೀನಿ. ಇವಾಗ ಮತ್ತೆ ನಾನು ಕಂಪ್ಲೇಂಟ್ ಮಾಡಿದ್ರೆ ಹೇಳೋಕ್ಕಾಗಲ್ಲ, ಕಸ್ಟಮರ್ಗೂ ಬೇಜಾರಾಗುತ್ತೆ. ಯಾಕೆಂದರೆ ಅವರು ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಅವ್ರು ಪ್ರಾಮಾಣಿಕವಾಗಿ ಕೊಟ್ಟಿದ್ದಾರೆ, ನಾನೇನು ಕೇಳಿಲ್ಲ. ಸರ್ ಈ ಥರ ಆಯಿತು ಸಿಚುವೇಶನ್, ಈ ಥರ ಆಯಿತು ಅಂತ ಹೇಳಿದೆ. ಸರಿ ಅಂತೇಳಿ ನಾನ್ನೂರು ರೂಪಾಯಿ ಹಾಕಿದ್ರು. ಆಮೇಲೆ ಅದು ಮುಂಚೆನೇ ಹಾಕಿದ್ರು. ಅದಾದಮೇಲೆ ಇಲ್ಲಿ ಅನ್ಲೋಡಿಂಗು ಮತ್ತು ಎಕ್ಸ್ಟ್ರಾ ಓವರ್ಲೋಡ್ ಇತ್ತು, ಖಾಲಿ ಗಾಡಿ ತೂಕ ಹಾಕ್ಸಿದ್ಮೇಲೆ ಗೊತ್ತಾಗೋದು ನಮಗೆ. ಅದೆಲ್ಲ ಹೇಳಿದೆ, ಸರಿ ಸರ್ ಇನ್ನೂ ಇನ್ನೂರು ರೂಪಾಯಿ ಹಾಕ್ಕೊಡ್ತೀನಿ, ಇವಾಗ ಆಗಲ್ಲ, ನೈಟ್ ಎಂಟು ಗಂಟೆ ಮೇಲೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸರಿ ಸರ್ ಆಯಿತು ಅಂತ ಆಚೆ ಬಂದು ಟ್ರಿಪ್ ಎಂಡ್ ಮಾಡ್ಕೊಂಡಿದ್ದೀನಿ. ಇಷ್ಟಾಯಿತು ಕತೆ ಈ ಟ್ರಿಪ್ದು. ನೆಕ್ಸ್ಟ್ ಯಾವ ಟ್ರಿಪ್ ಬರುತ್ತೆ, ಎಲ್ಲಿ ಬರುತ್ತೆ ಗೊತ್ತಿಲ್ಲ. ಟ್ರಿಪ್ ಅಂತೂ ಎಂಡ್ ಮಾಡಿದ್ದೀನಿ, ಎರಡು ಟ್ರಿಪ್ ಮಾಡಿದ್ದೀನಿ. ನೆಕ್ಸ್ಟ್ ಟ್ರಿಪ್ ಅಂದರೆ ಅಪ್ಡೇಟ್ ಮಾಡ್ತೀನಿ. ಇವಾಗ ಇಲ್ಲೆಲ್ಲ ಪಾರ್ಕಿಂಗು ಜಾಗ ಇಲ್ಲ ನೋಡಿ, ನೋಡ್ತಾ ಇರ್ಬೋದು ನೀವೇ. ಮೇನ್ ರೋಡಲ್ಲಿ ಹಾಕೊಂಡಿದ್ದೀನಿ, ಇಲ್ಲೆಲ್ಲೂ ಜಾಗ ಇಲ್ಲ. ಮುಂದೆ ಎಲ್ಲಾದರೂ ಹೋಗಿ ಎನ್ ಎಸ್ ಬಸ್ ಸ್ಟಾಪ್ ಹತ್ರ ರೈಟ್ ತೊಗೊಂಡು ಒಳಗಡೆ ಜಾಗ ಇರ್ ಸಿಗುತ್ತೆ, ಅಲ್ಲೋಗಿ ಹಾಕೊಳ್ಳೋಣ. ಯಾವ್ದನ ಬಿದ್ದರೆ ಡ್ಯೂಟಿ ಮಾಡೋಣ, ಬಿದ್ದಿಲ್ಲ ಅಂತಂದರೆ ಹಾಗೆ ಮದರ್ ಡೈರಿ ಮೇಲೆ ಹಾಸಿ, ಎಮ್ ಎಸ್ ಪಾಳ್ಯ ಸರ್ಕಲ್ ಹಾಸಿ ಪೀಣ್ಯ ಕಡೆಗೆ ಹೋಗೋಣ. ನೋಡಿ ಇವಾಗ ಒಂದು ಡ್ಯೂಟಿ ಬಂತು. ಎಲ್ಲಪ್ಪ ಅಂತಂದರೆ ಮತ್ತಿಕೆರೆ ಪಿಕಪ್ಪು.
ಇನ್ನೂ ಒಂದು ಎರಡೂವರೆ ಕಿಲೋಮೀಟರ್ ಇದೆ ಮತ್ತಿಕೆರೆ ಪಿಕಪ್ ಮಾಡಿ. ಕುರುಬ್ರಳ್ಳಿ ಇದೆ ಡ್ರಾಪು, ಆಂತೀವಿ ಅಲ್ವಾ ಅಂತೇಳಿ ಎತ್ಕೊಂಡೆ. ಹಂಗೆ ರನ್ನಿಂಗ್ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದೀನಿ ಪಿಕಪ್ಗೆ. ಅಲ್ಲಿ ಯಲಹಂಕದಲ್ಲಿ ಕುತ್ಕೊಂಡಿದೆ, ಯಾವುದು ಬಿದ್ದಿಲ್ಲ. ಹಂಗಾಗಿ ಹೋಗೋಣ ಪೀಣ್ಯ ಕಡೆಗಾದ್ರು ಅಂತ ಎತ್ಕೊಂಡು ಬರ್ತಾ ಇದ್ದೆ. ನೋಡಿ, ಬಿ ಎಲ್ ಒಳಗಡೆ ಹೋಗ್ತಾ ಇದ್ದೆ. ಸೀದಾ ಹೋದ್ರೆ ಬಿ ಎಲ್ ಸರ್ಕಲ್ಗೆ ಹೋಗುತ್ತೆ. ಮತ್ತಿಕೆರೆ ಫ್ಲೈಓವರ್ ಹತ್ಬಿಟ್ಟು ಸಿಗ್ನಲಿಂದ ರೈಟ್ ತೊಗೊಂಡು ಹೋಗ್ಬೇಕು ಪಿಕಪ್ಗೆ. ಮನೆಗೆ ಹೋಗಿ ಇನ್ನೊಂದು ಎಂಟು ನಿಮಿಷ ತೋರಿಸ್ತಾ ಇದೆ, ಪಿಕಪ್ ಮಾಡ್ಕೊಳ್ಳೋಣ. ಯಶವಂತಪುರ ಹೆವಿ ಜಾಮ್ ಅಂದ್ರೆ ಜಾಮ್ ಆಗಿದೆ. ಫ್ಲೈಓವರ್ ಕೆಳಗಡೆ ಸಿಗ್ನಲ್ಲು ಏನೊಂದು ಐದು ಹತ್ತು ನಿಮಿಷ ಜಾಮ್ ಆಗೋಯ್ತು ನೋಡಿ. ಫ್ಲೈಓವರ್ ಮೇಲೂ ಅಷ್ಟೇ ಹೆವಿ ಜಾಮ್ ಆಗಿದ್ದಾವೆ, ಗಾಡಿಗಳೇ ಮೂವಿಂಗ್ ಇಲ್ಲ. ಪೊಲೀಸ್ ಅಣ್ಣ ಏನು ಕೈ ಎಳದ್ ಎಳದ್ ಬಿಸಾಕ್ತವ್ರ ಅತ್ತಿಗೆ, ರೈಟ್ ರೈಟ್ ಅಂತ. ಏನು ಹೋಗೋದು, ಫುಲ್ ಜಾಮ್ ಆಗಿ ಹಾಸ್ಕೊಂಡು ಮನಗೈತೆ ಟ್ರಾಫಿಕ್ಕು. ಇನ್ನೂ ಹದಿನೈದು ನಿಮಿಷ ಐತೆ ನಾಲ್ಕು ಕಿಲೋಮೀಟ್ರಿಗೆ. ಏನು ಮಾಡೋಕ್ಕಲ್ಲ, ಈ ಪೀಕ್ ಅವರ್ಸಲ್ಲಿ ಹೆವಿ ಟ್ರಾಫಿಕ್ ಇದ್ದೇ ಇರುತ್ತೆ. ನೋಡಿ ಎಷ್ಟೊಂದು ಜಾಮ್ ಆಗಿದೆ. ಕೊನೆಗೂ ಡ್ರಾಪ್ ಪಾಯಿಂಟ್ ಬಂದೆ. ಈ ರೂಟು ಹೆವಿ ಜಾಮು. ಅಲ್ಲಿ ಯಶವಂತಪುರ ಮತ್ತು ಕುರುಬ್ರಳ್ಳಿ ಸರ್ಕಲಲ್ಲಿ ರಾಜ್ಕುಮಾರ್ ಸ್ಟ್ಯಾಚು ಇದೆಯಲ್ಲ, ಅಲ್ಲಿ ಬೇರೆ ಒಂದು ಫಂಕ್ಷನ್ ಮಾಡ್ತಾ ಇದ್ದಾರೆ. ಆ ರೋಡ್ ಫುಲ್ ಮೇನ್ ರೋಡ್ನೇ ಕ್ಲೋಸ್ ಮಾಡಿದ್ದಾರೆ ಪೆಂಡಲ್ ಹಾಕಿ. ಆ ಕಡೆ ಈ ಕಡೆ ಸುತ್ತಾಕೊಂಡು ಕೊನೆಗೂ ಬಂದೆ ನೋಡಿ. ಗಲ್ಲೀಲೇನೋ ಬಂದೆ. ಹಾಂ, ಈ ಗಲ್ಲಿಯಲ್ಲಿ ಬಂದು ಅನ್ಲೋಡ್ ಮಾಡಿದೆ. ಅನ್ಲೋಡ್ಗೆ ಹಾಕಿದ್ದೀನಿ ನೋಡಿ. ಈ ಇದು ಮೇನ್ ರೋಡು ಇಲ್ಲಿ ಬರ್ತಾ ಇತ್ತು. ಅದು ರೋಡ್ ಕ್ಲೋಸ್ ಆಗಿರೋದ್ರಿಂದ ಈ ಗಲ್ಲಿ ರೋಡಲ್ಲಿ ಬಂದು ಅನ್ಲೋಡಿಂಗ್ ಹಾಕಿದ್ದೀನಿ. ಟ್ರಿಪ್ಪು ಎಂಡ್ ಮಾಡೋಣ. ಪೇಮೆಂಟ್ ಅಲ್ಲೇ ಮಾಡಿದ್ದಾರೆ ಪಿಕಪ್ ಹತ್ರನೇ. ಅಷ್ಟರಲ್ಲಿ ಇವರು ಅನ್ಲೋಡ್ ಮಾಡೋಷ್ಟರಲ್ಲಿ ಯಾವ್ದಾನ ಟ್ರಿಪ್ ಬಂದರೆ ಎತ್ಕೊಳಕ್ಕಾಗತ್ತೆ. ಟ್ರಿಪ್ ಎಂಡ್ ಮಾಡ್ಬಿಡ್ತೀನಿ ಇವಾಗಲೇ. ಕುರುಬ್ರಳ್ಳಿ ಡ್ರಾಪ್ ಮಾಡಿದ್ಮೇಲೆ ಸೀದಾ ಗಾಡಿ ಎತ್ಕೊಂಡು ನಾಯಂಡಹಳ್ಳಿಲಿ ಬಂದು ಕೂತ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಹೆವಿ ಜಾಮು ಅಂದ್ರೆ ಜಾಮು ಗುರುವೆ. ಕುರುಬ್ರಳ್ಳಿ ಸರ್ಕಲ್ ಹತ್ರ ಬೇರೆ ಏನೋ ದೇವ್ರೇನೋ ಕೂರಿಸ್ತಾ ಇದಾರೆ ಅನ್ಸುತ್ತೆ. Full Kurubrahalli main road, Rajkumar statue ಇದೆಯಲ್ಲ, ಸರ್ಕಲ್ ಅಲ್ಲಿ ಮೈನ್ ರೋಡ್ನೇ ಕ್ಲೋಸ್ ಮಾಡಿದ್ದಾರೆ. ಆ ಪೆಂಡಲ್ ಹಾಕ್ಬಿಟ್ಟು ಏನೋ ಫಂಕ್ಷನ್ ಫಂಕ್ಷನ್ ಏನೋ ಮಾಡ್ತಾ ಇದಾರೆ, ದೇವ್ರು ಕೂರಿಸ್ತಾ ಇರ್ಬೇಕು. ಫುಲ್ ಆ ರೋಡ್ ಕ್ಲೋಸ್ ಆಗಿರೋದ್ರಿಂದ ಹೆವಿ ಜಾಮು, ಆ ಕಡೆ ಈ ಕಡೆ ಎಲ್ಲಾ ಕಡೆ ಜಾಮು. ಏನೋ ಕಷ್ಟಪಟ್ಟು ಹೋಗಿ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿ ಆದ್ಮೇಲೆ ಅಲ್ಲಿಂದ ಆಚೆ ಬರೋದೇ ಕಷ್ಟ ಆಗೋಯ್ತು, ಅಷ್ಟೊಂದು ಜಾಮ್ ಇತ್ತು. ಹೆಂಗೋ ಬಂದು ನಿಧಾನಕ್ಕೆ ಹೇಳ್ಕೊಂಡು ರಿಂಗ್ ರೋಡಿಂದ ಬಂದು ಸೀದಾ ನಾಯಂಡಹಳ್ಳಿ ಬಂದು ಕೂತ್ಕೊಂಡಿದ್ದೀನಿ. ಬೀಳ್ತಾ ಇದ್ವು ಡ್ಯೂಟಿ, ಇನ್ನ ಅರ್ನಿಂಗ್ಸು ಮಾಡ್ಬೋದಿತ್ತು. ಡ್ಯೂಟಿಗಳು ತುಂಬಾ ಡ್ಯೂಟಿಗಳು ಬಂದ್ವು, ನಾನು ಎತ್ತಿಲ್ಲ. ಯಾಕೆಂದ್ರೆ ಇವತ್ತು ಶುಕ್ರವಾರ, ಯಾವ ರೋಡ್ಗೆ ಹೋದ್ರೂ ಜಾಮ್ ಇದ್ದೇ ಇರುತ್ತೆ. ಹಂಗಾಗಿ ನಾನು ಯಾವುದು ಟ್ರಿಪ್ ಎತ್ತಿಲ್ಲ. ಸೀದಾ ಮನೆಗೆ ಹೋಗ್ಬಿಡೋಣ, ನಾಳೆ ಇನ್ನೊಂದ್ ದಿನ ನೋಡ್ಕೊಂಡ್ರೆ ಆಯ್ತು ಅಂತೇಳಿ ಸೀದಾ ಗಾಡಿ ಎತ್ಕೊಂಡು ಬಂದೆ. ಓಕೆನಾ, ನೋಡ್ತಾ ಇರ್ಬೋದು ಇವಾಗ ನಾಯಂಡಹಳ್ಳಿ ಇದ್ದೀನಿ. ಆ ಸೀದಾ ಇನ್ನು ಸ್ವಲ್ಪ ದೂರ ಡೌನ್ ಇಳಿದ್ರೆ ಆರ್ ಆರ್ ನಗರ ಆರ್ಚ್ ಸಿಗುತ್ತೆ. ಆ ನಾನು ಇಲ್ಲಿ ಇವಾಗ ಏನಕ್ಕೆ ನಿಲ್ಸ್ಕೊಂಡೆ ಅಂತಂದ್ರೆ, ನಾನು ನಿಮ್ಗೆ ಬೆಳಿಗ್ಗೆ ಒಂದು ವಿಚಾರ ಹೇಳ್ತಾ ಇದ್ದೆ, ಪೋರ್ಟರ್ದು ಬ್ರ್ಯಾಂಡಿಂಗ್ ವಿಚಾರ. ಇವಾಗ ಅದನ್ನ ನಾನು ಹೇಳೋದಕ್ಕಿಂತ ಫ್ರೀ ಇದ್ದಿಲ್ಲ, ಬ್ಯುಸಿ ಇದ್ದೆ, ಹಂಗಾಗಿ ನಾನು ಹೇಳಿಲ್ಲ. ಇವಾಗ ಅದನ್ನ ವಿಚಾರ ತಿಳಿಸೋಣ ಅಂತೇಳಿ ನಿಲ್ಸ್ಕೊಂಡಿದ್ದೀನಿ. ಇವಾಗ ಬನ್ನಿ, ಅದೇನು ಅಂತ ತಿಳಿಸ್ಕೊಡ್ತೀನಿ.
ನೋಡಿ, ಈಗ ಮ್ಯಾಟ್ರ್ ಏನು ಅಂತ ನಿಮಗೆ ಲೈವ್ ಆಗಿ ತಿಳಿಸ್ಕೊಡ್ತೀನಿ ನೋಡಿ. ಡ್ಯೂಟಿ ಆಫ್ ಮಾಡ್ಕೊಂಡೇ ಬಂದೆ, ಯಾಕೆಂದರೆ ಎಲ್ಲಂದ್ರಲ್ಲಿ ಬೀಳ್ತಾ ಇದ್ವು, ಎತ್ತಕ್ಕಾಗ್ತಾ ಇರಲಿಲ್ಲ. ಹೆವಿ ಟ್ರಾಫಿಕ್ ಇದ್ದಿದ್ರಿಂದ ಡ್ಯೂಟಿನೂ ಮಾಡಿಲ್ಲ. ನೋಡಿ, ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಮೂರೇ ಟ್ರಿಪ್ ಮಾಡಿರೋದು. ನಿಮಗೆ ನೋಡಿ ಇಲ್ಲಿ ಇವಾಗ ಹೊಸ್ದಾಗಿ ಕೊಟ್ಟಿದ್ದೇನೆ, ಕಾಣಿಸ್ತಾ ಇದೆಯಾ ನೋಡಿ. Please upload the photos of your vehicle and continue to enjoy premium partnership. ಓಕೆನಾ? ಇದಕ್ಕೆ ಹೋದರೆ ನೋಡಿ ಇಲ್ಲಿ PORTER BRANDING ಇದೆಯಾ ನೋಡಿ. Get a poster attached on your truck just four thousand, ನಾಲ್ಕು ಸಾವಿರ ರೂಪಾಯಿಗೆ ಸ್ಟಿಕ್ಕರ್ ಹಾಕೊಬೇಕು ಅಂತ ಕೊಟ್ಟಿದ್ದಾನೆ. ಅದರಿಂದ ಏನು ಪ್ರಯೋಜನ? ಟೆನ್ ಸೆಕೆಂಡ್ಗಿಂತ ಮುಂಚೆ ನಿಮಗೆ ಆರ್ಡರ್ ಸಿಗುತ್ತೆ, ಟೆನ್ ಸೆಕೆಂಡ್ ಡಿಲೇ ಬರಲ್ಲ ಬ್ರ್ಯಾಂಡಿಂಗ್ ಮಾಡಿದ್ರೆ. ಓಕೆನಾ? ಮೂವತ್ತು ಪರ್ಸೆಂಟ್ ಹೆಚ್ಚು ಸಂಪಾದನೆ ಮಾಡ್ಬೋದು ಮಾಡ್ಕೊಂಡ್ರೆ. ಓಕೆನಾ? ನೋಡಿ ಇಲ್ಲಿ ಇಲ್ಲಿದೆ ಗೆಟ್ ಬ್ರ್ಯಾಂಡಿಂಗ್. ಇದಕ್ಕೆ ಹೋದ್ರೆ ಪೇಮೆಂಟ್ ಡೀಟೇಲು, ಫುಲ್ ಪೇಮೆಂಟ್ ಮಾಡ್ತೀರಾ ಅಥವಾ ಇನ್ಸ್ಟಾಲ್ಮೆಂಟ್ ಮಾಡ್ತೀರಾ? ನನಗನ್ನಿಸ್ದಂಗೆ ನಮ್ಮ ಡ್ರೈವರ್ಗಳೆಲ್ಲ ಏನು ಲೋನ್ಗೆ ಹೋಗ್ತಾರೆ, ಇ ಎಮ್ ಐ ಟೈಪ್ಗೆ ಹೋಗ್ತಾರೆ, ಇನ್ಸ್ಟಾಲ್ಮೆಂಟ್ ಹೋಗ್ತೀನಿ ಅಂತ ಅನ್ಕೊಳ್ಳಿ. ಹೋದ್ರೆ ನೋಡಿ ಇಲ್ಲೇ ಲೊಕೇಶನ್ ಕೊಟ್ಟಿದ್ದಾರೆ. ಏನೋ ನೀವು ಇಲ್ಲಿ ನೋಡಿ ಲೊಕೇಶನ್ನು ಕಾಲ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿಗೆ ಹೋದ್ರೆ ಡೈರೆಕ್ಷನ್ ಎಲ್ಲಿ ಲೊಕೇಶನ್ ನಿಯರ್ ಓಲ್ಡ್ ಗುಡದಳ್ಳಿ, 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 ಗುಡದಳ್ಳಿ. ನಿಮ್ಗೆಲ್ಲ ಗೊತ್ತಿರ್ಬೋದು ಗುಡದಳ್ಳಿ ಅಂತಂದ್ರೆ ಎಲ್ಲಿ ಅಂತ. ಮುಂಚೆ ಬ್ರಾಂಡಿಂಗ್ ಮಾಡ್ತಿದ್ದು ಅಲ್ಲೇನೆ, ಅದೇ ಜಾಗ ಕೊಟ್ಟಿದ್ದಾರೆ ಲೊಕೇಶನ್. ನೋಡಿ ಲೊಕೇಶನ್ ಹಾಕ್ತೀನಿ ನೋಡಿ ಎಲ್ಲಿಗೆ ಹೋಗುತ್ತೆ. ಇಲ್ಲಿಂದ ಫೋರ್ ಪಾಯಿಂಟ್ ನೈನ್ ಕಿಲೋಮೀಟರ್ ಇದೆ. ಅಂದ್ರೆ ನೋಡಿ ನಾಯಂಡಹಳ್ಳಿ ಸ್ಯಾಟ್ಲೈಟು, ಸ್ಯಾಟ್ಲೈಟ್ ಆದ್ಮೇಲೆ ಗೋಪಾಲನ್ ಮಾಲ್ ಬರುತ್ತೆ, ಡಿ ಮಾರ್ಟು ಗೋಪಾಲನ್ ಮಾಲ್ ಬರುತ್ತಲ್ಲ, ಅದಾದ್ಮೇಲೆ ಲೆಫ್ಟ್ಗೆ ಅದೇ ರೋಡಲ್ಲಿ ಸೇಮ್ ಮುಂಚೆ ಎಲ್ಲಿ ಬ್ರಾಂಡಿಂಗ್ ಮಾಡ್ತಾ ಇದ್ರು ಅದೇ ಜಾಗದಲ್ಲಿ ಇವಾಗಲೂ ಕೂಡ ಬ್ರಾಂಡಿಂಗ್ ಮಾಡ್ತಾರೆ. ಇವಾಗ ಪೋರ್ಟ್ರವನು ಈ ತರ ಬಿಟ್ಟಿದ್ದಾನೆ. ಓಕೆನಾ? ನಾಲ್ಕು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ನಾವೇ ಬ್ರಾಂಡಿಂಗ್ ಮಾಡಿಸ್ಕೋಬೇಕು, ಈ ತರ ಕೊಟ್ಟಿದ್ದಾನೆ. ಇದೆಲ್ಲರಿಗೂ ಬರ್ತಾ ಇರುತ್ತೆ ಅಪ್ಲಿಕೇಶನ್ ಅಲ್ಲಿ. ಇವಾಗ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಯಾರು ಕೂಡ ಬ್ರಾಂಡಿಂಗ್ ಮಾಡಿಸ್ಕೋಬಾರ್ದು. ಯಾಕೆ ಅಂತೀರಾ? ನೋಡಿ ಇವಾಗ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ದಯವಿಟ್ಟು ಯಾರು ಬ್ರಾಂಡಿಂಗ್ ಮಾಡಿಸ್ಕೋಬೇಡಿ. ಯಾಕೆ ಗೊತ್ತಾ? ಯಾರಾದ್ರೂ ಒಬ್ರು ಬ್ರಾಂಡಿಂಗ್ ಇವಾಗ ಈಗ ನಮ್ಮ ಡ್ರೈವರ್ಗಳ ಬುದ್ಧಿ ಹೆಂಗೆ ಅಂತಂದ್ರೆ, ಇನ್ನೊಬ್ಬ ಡ್ರೈವರ್ ಬಗ್ಗೆ ಯೋಚನೆ ಮಾಡಲ್ಲ. ಏ ನಮ್ಗೆ ಹತ್ತು ಸೆಕೆಂಡ್ ಡಿಲೇ ಬರ್ತೈತೆ, ಸ್ಟಿಕ್ಕರ್ ಹಾಕ್ಸ್ಕೊಂಬೋಣ, ಬೇಗ ಡ್ಯೂಟಿ ಎತ್ಕೊಬೋದು, ಬೇಗ ಅರ್ನಿಂಗ್ಸ್ ಮಾಡ್ಕೊಬೋದು ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ. ನಾ ದಯವಿಟ್ಟು ಆ ಮೈಂಡ್ ಸೆಟ್ ನ ಬಿಟ್ಬಿಡಿ. ಯಾಕೆಂದ್ರೆ ನೀವು ಆ ತರ ಮಾಡಿ ನೀವು ಸ್ಟಿಕ್ಕರ್ ಹಾಕ್ಸ್ಕೊಂಡ್ರೆ ನಿಮ್ಗೂ ಕೂಡ ತೊಂದರೆ ತಪ್ಪಿದ್ದಲ್ಲ ಯಾವುದೇ ಕಾರಣಕ್ಕೂ. ಯಾಕೆಂದ್ರೆ ಅವನು ಸುಮ್ನೆ ಹಾಕಲ್ಲ ಸ್ಟಿಕ್ಕರ್. ಸ್ಟಿಕ್ಕರ್ ಹಾಕ್ಸಿದ್ಮೇಲೆ ವಿಡಿಯೋ ಕಾಲ್ ಮಾಡಿ ವೆರಿಫಿಕೇಶನ್ ಮಾಡ್ತಾನೆ, ಫೋಟೋ ಕೇಳ್ತಾನೆ. ಡೈಲಿ ಕೇಳ್ಬೋದು, ವಾರಕ್ಕೆ ಒಂದ್ಸಲ ಕೇಳ್ಬೋದು, ಓಕೆನಾ? ವೆರಿಫಿಕೇಶನ್ ಮೇಲೆ ಮಾಡ್ತಾ ಇರ್ತಾನೆ. ಮತ್ತೆ ಫೀಲ್ಡ್ ವರ್ಕರ್ಸ್ಗಳು ಇರ್ತಾರೆ PORTER ಕಡೆಯಿಂದ, ಅವರು ಸರ್ಚ್ ಮಾಡ್ತಾ ಇರ್ತಾರೆ ಗಾಡಿನ. ಸ್ಟಿಕ್ಕರ್ ಕಾಣಿಸಿದ್ರೆ ಸರಿ, ಸ್ಟಿಕ್ಕರ್ ಇಲ್ಲ ಅಂತಂದ್ರೆ ಫೋಟೋ ಹೊಡೆದು ಅಪ್ಲೋಡ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ನಿಮ್ ಗಾಡಿ ಸಸ್ಪೆಂಡ್ ಆಗುತ್ತೆ. ಅವಾಗ ಅದು ಪರ್ಮನೆಂಟ್ ಆಗಾದ್ರೂ ಸಸ್ಪೆಂಡ್ ಆಗ್ಬೋದು, ಇಲ್ಲ ಟೆಂಪ್ರರಿ ಆಗಾದ್ರೂ ಮಾಡ್ಬೋದು. ನಾವೆಲ್ಲ ಮುಂಚೆ ಇದನ್ನೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಿದ್ವಿ, ಅದರಿಂದ ನಮ್ಮ ಅನುಭವ ಹೇಳ್ತಾ ಇರೋದು. ಅದೊಂದು ಪ್ರಾಬ್ಲಮ್. ಮತ್ತೆ ರೋಡಲ್ಲಿ ನೀವು ಓಡಾಡ್ತೀನಿ ಅಂತಂದ್ರೆ ಆರ್ ಟಿ ಓದವ್ರದ್ದು ಕೂಡ ಪ್ರಾಬ್ಲಮ್ ಇದೆ. ಹಂಗಾಗಿ ಸ್ಟಿಕ್ಕರ್ ಹಾಕಿಸ್ಕೊಂಡ್ರೆ ಇದಕ್ಕಿನ್ನ ದೊಡ್ಡ ತಲೆನೋವು ಅನುಭವಿಸ್ಬಿಟ್ಟಿದೀವಿ ಇವಾಗ ಆಲ್ರೆಡಿ. ಹಂಗಾಗಿ ದಯವಿಟ್ಟು ಯಾರು ಸ್ಟಿಕ್ಕರ್ ಹಾಕ್ಸ್ಕೊಂಡು ಇನ್ನೊಬ್ಬ ಡ್ರೈವರ್ಗೆ ತೊಂದರೆ ಕೊಡಕ್ ಹೋಗ್ಬೇಡಿ. ಎಲ್ಲರೂ ಒಗ್ಗಟ್ಟಾಗಿ ಬ್ರಾಂಡಿಂಗ್ ವಿಚಾರದಲ್ಲಿ ಅದೊಂದು ಕೇಳ್ಕೊಂತೀನಿ. ದಯವಿಟ್ಟು ಬ್ರಾಂಡಿಂಗ್ ಬೇಡ ನಮ್ಗೆ, ಅದರಿಂದ ತುಂಬಾ ತೊಂದರೆ ಆಗುತ್ತೆ. ಇಷ್ಟು ಮಾತ್ರ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.